ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಆಲ್ಫಾ ಒಂದು ವಿಶೇಷ ಪಾತ್ರ. ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳಬಾರ್ದು ಅಂತ ನಿರ್ದೇಶಕರು ಹೇಳಿದ್ದಾರೆ. First of all Babu sir ಕಡೆಯಿಂದ ಒಂದು ಒಳ್ಳೆ ಕ್ಯಾಮಿಯೋ ಇದೆ, ವಿಶೇಷ ಪಾತ್ರ ಇದೆ ಅಂತ ಕಾಲ್ ಬಂದಾಗ ನಾನು ಯೋಚನೆ ಮಾಡಿದ ನಿಜ. ಅದಾದಮೇಲೆ ವಿಜಯ್ ಸರ್ ನಿರ್ದೇಶಕರು ಅಂತ ಹೇಳಿದಾಗ, ಓಕೆ, ನನಗೆ ವಿಜಯ್ ಸರ್ ಡೈರೆಕ್ಷನಲ್ಲಿ ನನಗೆ ಹೊಯ್ಸಳ ಸಿನಿಮಾ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಅವರು ಲೀಡ್ ಪಾತ್ರಕ್ಕೆ ಅಷ್ಟೇ ಅಲ್ಲದೆ ಸುತ್ತ ಇರುವ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಇಂಪಾರ್ಟೆನ್ಸ್ ಕೊಡ್ತಾರೆ ಆ್ಯಂಡ್ ಅಷ್ಟೇ ಹೈಪ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಯೋಚನೆ ಮಾಡಿ ಹೋಗಿದ್ದು. ಕತೆ ಕೇಳಿದಾಗ ತುಂಬ ಇಷ್ಟ ಆಗಿತ್ತು. ಸ್ವಲ್ಪ ಸಮಯ ತಗೊಂಡಿದ್ದೆ. ಅದಾದಮೇಲೆ ನಾನೇ ಯೋಚನೆ ಮಾಡಿ ವಿಜಯ್ ಸರ್ಗೆ ಮೆಸೇಜ್ ಹಾಕ್ದೆ, "Sir, we'll do this" ಅಂತ. ಆ್ಯಂಡ್ ಈ ಪಾತ್ರಕ್ಕೆ ಇನಿಷಿಯಲಿಂದ ಕಂಪ್ಲೀಟಾಗಿ ಔಟ್ಲುಕ್ ಹೇಗಿರಬೇಕು, ಹೇರ್ ಸ್ಟೈಲ್ ಹೇಗಿರಬೇಕು ಅನ್ನೋದು ತುಂಬಾ ನಾನು ಇದ್ರ ಮೇಲೆ ವರ್ಕ್ ಮಾಡಿದ್ದೀನಿ. ಆ್ಯಂಡ್ thank you Vijay ಸರ್ಗೆ, ಯಾಕಂತಂದರೆ ಈ ಪಾತ್ರ ಪ್ಲೇ ಮಾಡುವಾಗ ತುಂಬ ಲಿಬರ್ಟಿ ಕೊಟ್ಟಿದ್ರು ನನಗೆ. ಆ್ಯಂಡ್ ಸ್ಟೈಲಿಂಗ್ ಆಗಿರಬಹುದು, ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಆಗಿರ್ಬೋದು ಆ್ಯಂಡ್ ಡೈಲಾಗ್ಸ್ ಆಗಿರ್ಬೋದು, ಇದೆಲ್ಲವೂ ತುಂಬಾ ಲಿಬರ್ಟಿ ಇತ್ತು. And thank you Vijay sir for this opportunity, ಈ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಹೇಮಂತ್ ಅವ್ರ ಬಗ್ಗೆ ಹೇಳಬೇಕು. ಹೇಮಂತ್ ಒಬ್ಬ ಪ್ರೊಡ್ಯೂಸರ್ ಆಗಿ ಅಂದರೆ ಏನು ಪ್ರಿಪೇರ್ ಆಗದೆ ಬಂದಿದ್ದಲ್ಲ, ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಸಿನಿಮಾಗೋಸ್ಕರ. ಆ್ಯಂಡ್ ಒಳ್ಳೆ ಪೊಟೆನ್ಷಿಯಲ್ ಇದೆ. ಒಂದು ಒಳ್ಳೆ ಮಾಸ್ ಹೀರೋ ಆಗುವಂಥ ಎಲ್ಲ ಲಕ್ಷಣಗಳು ಕೂಡ ಇದೆ. I wish you all the best, Hemanth. And producer ಆಗಿಯೂ ಕೂಡ ಸಿನಿಮಾ ತೆರೆ ಮೇಲೆ ಕಾಣಿಸುತ್ತೆ ಅದು, ಎಷ್ಟು ಈ ಸಿನಿಮಾಗೆ ಅವರು ಏನು ಪ್ಯಾಷನೆಟಿಕ್ ಆಗಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅನ್ನೋದು. And all the best as a producer and as a hero. And Karthik ಅವ್ರ ಬಗ್ಗೆ ಹೇಳಬೇಕು. ನಮ್ಮ ಸಿನಿಮಾದ DOP ಆದಂಥ ಕಾರ್ತಿಕ್ ಅವರು ಆ್ಯಂಡ್ ಆರ್ಟ್ ಡೈರೆಕ್ಟರ್ ಸರ್, ನಿಮಗೂ ಕೂಡ. ನನಗೆ ಈ ಸಿನಿಮಾದ ಟೋನ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ the way ಒಂದು ಪ್ರತಿಯೊಂದು ಶಾಟ್ಸ್ ಕೂಡ ಅವ್ರು ಇಡುವಾಗ, ಆ್ಯಂಡ್ ನಾನು ಹೋಗಿ ಫ್ರೇಮ್ ನೋಡ್ತಾ ಇದ್ದೆ. ಅಂದರೆ ನಾನು ನೋಡಿ, ನಾನು ಮತ್ತೆ ನೋಡೋದಕ್ಕೋಸ್ಕರ ನಾನು ಮೊಬೈಲಲ್ಲಿ ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೆ. ಸೊ I want, ಅಂದರೆ ಅಷ್ಟು ಚೆನ್ನಾಗಿತ್ತು. ಟೋನ್ ಆಗಿರ್ಬೋದು, ಫ್ರೇಮಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. Thank you so much for this beautiful ಏನು cinematography of yours. And sir, thank you. Masti sir, ತುಂಬ ಚೆನ್ನಾಗಿ ಮಾತಾಡಿದ್ರಿ ಆ್ಯಂಡ್ ನಮ್ಮ ಕೈಲಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ದೀರಿ ಸಿನಿಮಾದಲ್ಲಿ. ಆ್ಯಂಡ್ ನನಗೆ ಈ ಸಿನಿಮಾ ನೋಡಿದ ತಕ್ಷಣ ಫಸ್ಟ್ ಅಪ್ರಿಸಿಯೇಷನ್ ಬಂದಿದ್ದು ಅನೂಪ್ ಸರ್ ಕಡೆಯಿಂದ. Thank you so much, Anoop sir. Cinema ನೋಡಿ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇದರಿಂದ ನಿಮ್ಗೊಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಅಂತ ಮಾತಾಡಿದರು. Thank you. And ಒಟ್ಟಾರೆಯಾಗಿ ಆಲ್ಫಾ Alpha ಒಂದು ಬ್ಯೂಟಿಫುಲ್ ಸ್ಟೋರಿ ಆ್ಯಂಡ್ ನನಗೂ ತುಂಬ ಇಷ್ಟವಾದಂಥ ಪಾತ್ರ. ಈ ಪಾತ್ರ ಭಾಳ ಪ್ರೀತಿಯಿಂದ ಮಾಡಿದ್ದೀನಿ ಆ್ಯಂಡ್ ಭಾಳ ತೂಕ ಇರುವಂಥ ಪಾತ್ರ ಅಂತ ನನಗನ್ಸುತ್ತೆ, ನೋಡಬೇಕು. And I wish you all the best sir. ನಿಮಗೂ ಕೂಡ entire team all the best. And ನೀವು ಇಬ್ಬರು ಹೀರೋಯಿನ್, ನಿಮಗೂ ಅಷ್ಟೇ ಆಲ್ the best. ಇನ್ನು ಯಾರಾದರೂ ಮಿಸ್ ಮಾಡಿದ್ದೀನಾ? ಹಾಂ ಸರ್. ಓ, ಒಳ್ಳೆ ಪ್ರಶ್ನೆ ಸರ್. ಸರ್, ಯೂಶಲಿ ಈ ಪಾತ್ರ ಸೌಂಡ್ ಮಾಡುತ್ತೆ ಸರ್, ಸೈಲೆಂಟಾಗೂ ಸಾಯಿಸುತ್ತೆ ಸರ್. ಸರ್, ಈಗ ಆ್ಯಕ್ಚುಲಿ ನಾನು ಆಗಲೇ ಹೇಳಿದಾಗೆ ಈ ಸಿನಿಮಾದ ಈ ಪಾತ್ರ ನಾನು ಏನು ಮಾಡಿದ್ದೀನಿ, ಈ ಪಾತ್ರ ನನಗೆ ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಅಂತ ನನಗನ್ಸುತ್ತೆ. ನಾನು ಆಲ್ರೆಡಿ ಬೇರೆ ಸಿನಿಮಾಗಳು ಒಂದಷ್ಟು ಲಾಂಚ್ ಆಗಿದೆ, ಹೀರೋ ಆಗಿ ಮಾಡ್ತಾ ಇದ್ದೀನಿ. ಜೊತೆಗೆ ಇದನ್ನು ಒಪ್ಕೊಳ್ಳೋದಕ್ಕೆ ಕಾರಣ ಇದು ಬಹಳ ವಿಭಿನ್ನವಾಗಿದೆ, ಈ ಪಾತ್ರಕ್ಕೆ ಅಷ್ಟೇ ತೂಕ ಇದೆ. ಆ್ಯಂಡ್ ಈ ಪಾತ್ರದಿಂದ ಸಿನಿಮಾದಲ್ಲೇ ಒಂದು ಹೊಸ ಹೊಸ ತಿರುವು ಹುಟ್ಕೊಳ್ಳುತ್ತೆ. ಹಾಗಾಗಿ ಇದು ನನ್ನ ಜೀವನಕ್ಕೂ ನನ್ನ ಸಿನಿಮಾ ಕೆರಿಯರ್ಗೂ ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಅಂತ ನನಗನ್ಸುತ್ತೆ.
Thank you sir. Karthik ಅವರೇ, ನಿಮ್ಮನ್ನ ವೇದಿಕೆಯಿಂದ ಕಳಿಸ್ಕೊಡೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂತಹ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸ್ಬಿಟ್ರಿ ಮಾತಿನ ಮೂಲಕ. ಸೈಲೆಂಟ್ ಆಗು ಕಿಲ್ ಮಾಡ್ತಾನೆ ಈ ಪಾತ್ರ, ಹಾಗೂ ಸೌಂಡ್ ಕೂಡ ಮಾಡ್ತಾನೆ ಅಂತ. ಅದೇ ರೀತಿ ಇಲ್ಲಿ ನೋಡಿದ್ರೆ ಆಲ್ಫಾ ಮೆನ್ ಲವ್ ವೆಂಜೆನ್ಸ್ ಅಂತ ಇದೆ. So alpha Karthik Mahesh loves dash, ಬಿಟ್ಟ ಸ್ಥಳವನ್ನ ತುಂಬಿರಿ.
ಓ, ಇದು ಮುಂಚೆನೆ ಹೇಳ್ಬೇಕಲ್ಲ ಈ ತರ ಪ್ರಶ್ನೆ ಕೇಳ್ತೀನಿ ಅಂತ. Okay, Alpha hashtag vengeance.
Live sir. Men love vengeance ಅಂತೆ. ಹಾ, ಅಲ್ಲಿ ಕೊಟ್ಟಿರೋದು ಮೆನ್ ಲವ್ ವೆಂಜೆನ್ಸ್.
ಈ ಕಾರ್ತಿಕ್ ಅಂದ್ರೆ ಈಗ ನನ್ನನ್ನು ಕೇಳ್ತಿದ್ದೀರಾ ಅಥವಾ ಪಾತ್ರನ ಕೇಳ್ತಿದ್ದೀರಾ?
ನಿಮಗೆ ಕಾರ್ತಿಕ್ ಲವ್ಸ್, ಹಾ, ಕಾರ್ತಿಕ್, ಕಾರ್ತಿಕ್,
ಅಂದ್ರೆ ಅಂದ್ರೆ ಕಾರ್ತಿಕ್ ಕೇಳ್ತಿದ್ದೀರಾ ಅಥವಾ ಸಿನಿಮಾದಲ್ಲಿರೋ ಕಾರ್ತಿಕ್?
ಕಾರ್ತಿಕ್.
ನನಗ I love peace.
O, ಸಿನಿಮಾದಲ್ಲಿರುವಂತ ಕಾರ್ತಿಕ್ಗೆ ಅಬ್ಬಾ, ಅದು ಎಂಥ contrast sir, super.
Peace. He loves violence.
Thank you so much Karthik ಅವರೇ.
Thank you so much madam.
ಆಲ್ಫಾ ಒಳ್ಳೇದು ಮಾಡಲಿ ಅಂತ ವಿಶ್ ಮಾಡ್ತಾ.
Thank you.